ಸೊ ಎಲ್ಲ ಅಣ್ಣಂದ್ರು ಬಂದಿದ್ದಾರೆ, ಟಿ ಟಿ ಓಡಿಸ್ಬೇಕಂತೆ. ನನಗಂತೂ ಓಡ್ಸಕ್ ಬರಲ್ಲ. ಆ, ಎಲ್ಲ ನಮ್ಮ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋಂತ ಅಣ್ಣಂದ್ರು ಟಿ ಟಿ ತಗೊಂಡ್ ಬಂದಿದ್ದಾರೆ, ಓಡಿಸ್ಬೇಕಂತೆ. ಟ್ರೈ ಮಾಡ್ತೀನಿ.
ಯೋಗೇಶ್ ಅಣ್ಣಂಗೆ ಗಜಂಗೆ ಗಜಂಗೆ ಯೋಗೇಶ್ ಅಣ್ಣಂಗೆ.
ಗಜಾಗೆ ಗಜಾಗೆ ಅಲ್ಲಿ ನೋಡು, ಗಜ ನೋಡು. ಮೈಸೂರು ಮೈಸೂರು.
ಎಷ್ಟು ಖುಷಿ ಆಗ್ತಿದೆ ಅಣ್ಣ?
ತುಂಬಾ ಅವ್ರು ಸಿಗಲ್ಲ ಅನ್ಕಂಡೆ ಒಂದು ಸದ್ಯಕ್ಕೆ ಸಿಕ್ಕು. ಫೋನು ಎತ್ತಿರ್ಲಿಲ್ಲ ಅವರು.
ಏನಿಲ್ಲ, ಸೋಫಾ ಸೆಟ್.
ಹೆಂಗಂದ್ರೆ ಗಜ ಟ್ರ್ಯಾಕ್ಟರ್ ಓಡಿಸ್ಬೇಕು.
ಗಜ ಗಜ ಎರಡು ಸೀಟಲ್ಲಿ ಒಬ್ಬನೇ ಕೂತಿದ್ಯಲ್ಲ.
ಸಾಂಗ್ ಹಾಕ್ರೆ ಗಜ ಡ್ಯಾನ್ಸ್ ಹಾಕ್ರಿ.
ಯಾವ್ದು ಮಚ್ಚ ಎಲ್ಲ ಆನ್ ಮಾಡ್ಬೇಕಾ?
ಒಂದ್ ಆನ್ ಮಾಡು, ಈ ಕಡೆಯಿಂದ ಎರಡು ಆನ್ ಮಾಡು.
ಆನ್ ಮಾಡಿ ಹಂಗೆ ಆ ಸಾಂಗ್ ಹಾಕು. ಗಜಂಗೆ ಗಜಂಗೆ
ಗಜ ಬಂದ ಕಡೆ ಗಜ ಹೋದ, ಅದೇ ಡ್ಯಾನ್ಸ್. ಗಜ ಆಡೋದು ಡ್ಯಾನ್ಸ್.
ಸೈಕಲ್ ತುಳಿದಲ್ಲ, ಸಖತ್ತಾಗಿತ್ತು. ಹೆಂಗಿತ್ತು ಏಟದು? ಅದು ಇಂಜಿನ್ ಈಗ ಬಿ ಎಸ್ ಸಿಕ್ಸ್ ಅಲ್ವಾ?
ಒಂದ್ ಸ್ಟೆಪ್ ಹಾಕು, ಒಂದೇ ಒಂದ್ ಸ್ಟೆಪ್.
ಏ ಇರ್ಲಿ ಬಿಡಿ ಅಣ್ಣ, ಹಾಳ್ ಮಾಡ್ಕೊಂಡಿದ್ರು ಅವ್ನ್ ಖುಷಿಗೆ.
ಏ ನಮ್ಮ ಅವನೇ ಬಿಟ್ಬೇಕಾದ್ರೆ
ಅಣ್ಣ ಗಜಣ ಬಿಡ, ಇಲ್ಲೇ ಇರ್ತಾರಂತೆ.
ಗಜ ಬರೋಣ. ಇಲ್ಲೊಬ್ಬ ಗಜವನೇ, ಅವ್ನ್ ಮಿನಿ ಗಜ.
ಕರ್ಕೊಂಡೈತಿ ಬಿಡ್ರಿ. ನಮ್ ಟೀಮಲ್ಲಿ ಒಬ್ಬ ಗಜ,
ಜಾಗ ಸಾಕಾಗಿಲ್ಲ ಅಲ್ಲಿ. ನಮ್ಮ ಅಣ್ಣವ್ರದ್ದು ಅವ್ರು ಬರ್ಬೇಕಿತ್ತು, ಅವ್ರು ಆಸ್ಪತ್ರೆ ಏನೋ ಎಮರ್ಜೆನ್ಸಿ ಅಂತ ಹೋದ್ರು.
ಅದಕ್ಕೆ ಅವ್ರು ಆಡ್ಲಿಲ್ಲ ಅಂತದೆ.
ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡಿ ಬ್ರದರ್.
ಫೋನ್ ಯಾರ ಹತ್ರ ಐತೆ?
ಆಯ್ತಣ್ಣ, ಒಳ್ಳೇದಾಗ್ಲಿ ಎಲ್ರಿಗೂ, ಒಳ್ಳೇದಾಗ್ಲಿ. Thanks ಅಣ್ಣ. ಎಲ್ಗಣ? Thank you
Thank you so much.
thank you. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ಇವ್ರು ಇವ್ರ ಕೈ ಮಾಡ್ಸ್ಕೊಂತೀರಾ?
ದೊಡ್ಡ ದೊಡ್ಡವ್ರ ಕೈಲಿ ಮಾಡಿಸ್ಕೋತೀರಾ, ಬಟ್ ಆದ್ರೆ
ಅವ್ರು ದೊಡ್ಡವರು, ನೀವು ದೇವ್ರು ಅಷ್ಟೇ.
ಅಂದ್ರೆ ಇಷ್ಟು ಜನನು ಬಂಕಲ್ಲೇನಾ?
ವಿಶೇಷವಾಗಿ ಒಂದು ಮಾತು ಹೇಳ್ಬೇಕಂದ್ರೆ, Janasnehi Ashrama ಅನ್ನೋದು ಒಂಥರ ನಂಬಿಕೆ, ಪ್ರೀತಿ, ವಿಶ್ವಾಸ ಗಳಿಸ್ತಾ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಜನರ ಮನೆ ಮಾತಾಗಿರುವಂತ ಜನಸ್ನೇಹಿ ಆಶ್ರಮದ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಖುಷಿ ಆಗುತ್ತೆ. ಅದರಲ್ಲೂ ಒಬ್ಬ ಸಾಮಾನ್ಯ ಟ್ಯಾಕ್ಸಿ ಡ್ರೈವರ್ನ ಇಷ್ಟೊಂದು ಜನ ಪ್ರೀತಿಸ್ತಾ ಇರೋದಕ್ಕೆ ಬಹಳ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ಈ ಸೇವೆ ಮಾಡಿದ್ದಕ್ಕೆ, ಈ ಸೇವೆ ಮಾಡ್ತಿರೋದಕ್ಕೆ ನಂಗೆ ತೃಪ್ತಿ ಕೂಡ ಇದೆ. ಜೊತೆಗೆ ನೋಡಿ, ಇವರೆಲ್ಲ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡುವಂತ ಅಣ್ಣಂದ್ರು, ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಕಷ್ಟ ಪೆಟ್ರೋಲ್ ಬಂಕ್ಗಳಲ್ಲಿ ಸುಗ್ಗಿ ಓಡ್ ಮಾಡೋದಾಗಿರ್ಬೋದು, ಟ್ಯಾಕ್ಸಿ ಓಡಿಸೋರಾಗಿರ್ಬೋದು. ನಿಜವಾಗ್ಲೂ ಆಶ್ರಮಗಳು ಕರ್ನಾಟಕದಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಚೆನ್ನಾಗಿ ನಡೀತಾ ಇದಾವೆ ಅಂದ್ರೆ ಅದು ಮುಖ್ಯವಾಗಿ ಟ್ಯಾಕ್ಸಿ ಡ್ರೈವರ್ಗಳು, ಆಟೋ ಡ್ರೈವರ್ಗಳು, ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡುವಂತವ್ರ ಸಹಕಾರ, ನಿಮ್ಮಂತ ಅಣ್ಣಂದ್ರ ಸಹಕಾರದಿಂದನೇ ನಡೀತಾ ಇರೋದು. ಸೊ ಬಹಳ ಸಂತೋಷ ಆಗುತ್ತೆ. ದೇವ್ರು ನಿಮ್ ಎಲ್ರಿಗೂ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ, ನಿಮ್ಮೆಲ್ರೂ ನೂರು ವರ್ಷ ಚೆನ್ನಾಗಿಡ್ಲಿ. ಯಾವಾಗ್ಲೂ ಇದೇ ತರ ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೇಕು. ಅದು ಜನಸ್ನೇಹಿ ಯೋಗೇಶ್ ಅಂತಾನೆ ಏನಲ್ಲ, ಕರ್ನಾಟಕದಲ್ಲಿ ಸಾಕಷ್ಟು ಜನ ಆಶ್ರಮಗಳನ್ನ ನಡೆಸೋರಿದ್ದಾರೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋರಿದ್ದಾರೆ. ಬಟ್ ಸಹಾಯ ಮಾಡೋರ್ನ ನೋಡಿ ಹಾಡ್ಕೊಂಡು ನಗೋಡೋರು ಜಾಸ್ತಿ, ಆದ್ರೆ ಅದೇ ಸಹಾಯ ಮಾಡೋಂಥ ವ್ಯಕ್ತಿಗೆ ಸಪೋರ್ಟ್ ಮಾಡೋರು ತುಂಬಾ ಕಮ್ಮಿ. ಯಾಕಂತ ಹೇಳಿದ್ರೆ ನೋಡೋರ್ ದೃಷ್ಟಿ ಏನಾಗುತ್ತೆ ಅಂದ್ರೆ, ಆ ತರ ಕೆಲಸ ನಮ್ ಕೈಲಿ ಮಾಡಕ್ಕಾಗಲ್ಲ ಅಂದಾಗ ಅದನ್ನ ನೋಡಿ ನಾವು ಅವನ ಅವಮಾನ ಮಾಡೋದಕ್ಕೆ ನೋಡ್ತೀವಿ. ಸೊ ಆ ರೀತಿ ಕೆಲಸಗಳನ್ನ ಮಾಡದೆ ಸಪೋರ್ಟ್ ಮಾಡ್ಬೇಕು. ಅದು ಕರ್ನಾಟಕದ ಜನ ಈ ತರ ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡಿದಾಗ ಇವತ್ತು ನೂರ್ ಮೂವತ್ತು ಜನ, ನಾನು ಉದಾಹರಣೆಗೆ ಹೇಳ್ಬೇಕಂದ್ರೆ ಇವಾಗ ನೀವು ನೋಡಿದಂಗೆ ಒಂದ್ ನೂರ್ ಮೂವತ್ತು ಜನ ಇಲ್ಲಿ ಇದಾರೆ. ಈ ನೂರ್ ಮೂವತ್ತು ಜನನು ಬೀದಿಯಲ್ಲಿ ಮಲಗಿದ್ದಿದ್ರೆ, ಅಲ್ವಾ? ಈಗ ನಮ್ಮಲ್ಲಿ ಸಾಕಷ್ಟು, ಈಗ ನಾವು ಸರ್ಕಾರದ ಬಗ್ಗೆ ಮಾತಾಡೋದು ಬೇಡ, ಆದ್ರೂ ಬಹಳ ಬೇಜಾರ ಪಕ್ಷಗಳಿದಾವಲ್ಲ. ಸೊ ಇಷ್ಟು ಜನರಿಗೆ ಯಾಕೆ ಪಕ್ಷಗಳು ಸಪೋರ್ಟ್ ಮಾಡಲ್ಲ, ಸಹಾಯ ಮಾಡಲ್ಲ? ಇವ್ರಿಗೆ ಯಾಕೆ ಒಂದ್ ಒಳ್ಳೆ ಜಾಗದಲ್ಲಿ ಊಟ ತಿಂಡಿ ಮಲಿಕೊಳಕ್ ಜಾಗ, ಸತ್ತಾಗ ಮಣ್ಣು ಮಾಡೋದಕ್ಕೆ ಯಾಕೆ ಮಾಡಕ್ಕಾಗಲ್ಲ? ಆಗ್- ಆಗುತ್ತಲ್ವಾ? ಯಾರು ಮಾಡಕ್ ಮುಂದೆ ಬರಲ್ಲ. ಯಾಕಂದ್ರೆ ಇವ್ರ ಹತ್ರ ಯಾರ ಹತ್ರ ವೋಟರ್ ಐಡಿ ಇರಲ್ಲ, ಆಧಾರ್ ಕಾರ್ಡ್ಗಳಿರಲ್ಲ, ಇವರು ಪ್ರಯೋಜನ ಇಲ್ಲ, ಅಂದ್ರೆ ಉಪಯೋಗ ಇಲ್ಲ ಇವರಿಂದ ಅಷ್ಟೇ, ಬೇರೇನಿಲ್ಲ.
ಪ್ರಯೋಜನ ಇರಲ್ಲ.
ಸೊ ಇಂಥವ್ರನ್ನ ಕರ್ಕೊಬಂದು ನಾವು ಮಾಡ್ತಾ ಇದೀವಿ ಅಂದ್ರೆ ನಮ್ಗೇನ್ ಮೇಲಿಂದ ಉದ್ರಲ್ಲ. ಸೊ ನಾವು ಅಥವಾ ಯಾರೋ ಎಮ್ ಎಲ್ ಎ ಮಕ್ಕಳು, ಎಂ ಪಿ ಮಕ್ಕಳು, ಅಥವಾ ನಮ್ಮ ತಂದೆ ತಾಯಿ ಏನು ಕೋಟಿ ಕೋಟಿ ದುಡ್ಡು ಮಾಡಿ ಇಟ್ಟಿರೋರ್ ಮಕ್ಕಳು ಅಲ್ಲ. ಸೊ ಕರ್ನಾಟಕದ ಜನ ಭಿಕ್ಷೆ ಕೊಡ್ತಿದ್ದಾರೆ. ಕರ್ನಾಟಕದ ಜನ ಒಂದೊಂದು ರೂಪಾಯಿ ಕೊಡ್ತಿರೋದ್ರಿಂದ ಇವತ್ತು ನೂರ ಮೂವತ್ತು ಜನ ನಾವು ನೋಡ್ಕೊಂತ ಇದೀವಿ. ನೀವೆಲ್ಲ ಕೊಡೋದು ನಿಲ್ಸ್ಬಿಟ್ರೆ ನೂರ ಮೂವತ್ತು ಜನ ನಾವೆಲ್ಲಿಂದ ನೋಡ್ಕೊಂತೀವಿ? ಖಂಡಿತ ಸಾಧ್ಯ ಇಲ್ಲಲ್ವಾ? ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you. ದುಡ್ಡು ಮಾಡ್ಬಿಟ್ಟ ಅಂತಾನೆ ಏನ್ ಮಾಡಕ್ಕಾಗುತ್ತೆ? ಈಗ ನಿಮ್ ಕಷ್ಟ ನಿಮ್ಗೆ ಗೊತ್ತು ಸರ್. ನೀವು ಪೆಟ್ರೋಲ್ ಬಂಕ್ ಕೆಲಸ ಮಾಡಿ ಏನೋ ಕಷ್ಟಪಟ್ಟು ಲೋನ್ ಮೇಲೆ ಒಂದು ಬೈಕ್ ತಗೊಂತೀರಾ, ಅರ್ಥ ಆಯ್ತಾ? ಅಷ್ಟೋ ಕಷ್ಟಪಟ್ಟಿರ್ತೀರ, ಅಲ್ಲಿ ಕಟ್ಟಿರೋದು ಇಪ್ಪತ್ತು ಸಾವಿರ ರೂಪಾಯಿ ನೀವು ಯಾವ್ದಿಗೆ ಬೈಗೆ, ಇನ್ನ ಒಂದ್ ಲಕ್ಷ ಲೋನ್ ಕಟ್ಟಬೇಕು. ನೀವು ಬೈಕ್ ತಗೊಂಡ ತಕ್ಷಣ ಪಕ್ಕದ ಮನೇಲಿ ಏನಂತ ಗೊತ್ತಾ, ನೋಡು ಪೆಟ್ರೋಲ್ ಬಂಕ್ ಕೆಲ್ಸಕ್ಕೆ ಸೇರ್ಕೊಂಡ ಒಳ್ಳೆ ದುಡ್ಡು ಹೊಡಿತಾವನೆ.
ನಮ್ ಕಷ್ಟ ನಮಗೆ ಗೊತ್ತಣ್ಣ.
ಆ ಕಷ್ಟ ನಮ್ಗೆ ಗೊತ್ತು ಸರ್.
ಅಲ್ವಾ? ನ್ಯಾಲ್ಗೆಗೆ ಮೂಳೆ ಇಲ್ಲ ಸರ್. ನ್ಯಾಲ್ಗೆಗೆ ಮೂಳೆ ಇದ್ ಬಿಟ್ಟಿದ್ರೆ ನ್ಯಾಲ್ಗೆನೆ ನೇಣಾಕ ಅನ್ಸೋದೈತಾಯ್ತು. ನೀ ನನ್ ಮಗನ್ ಸಮಾಜ ಬೇಡ ನಮ್ಗೆ.
ಪೆಟ್ರೋಲ್ ಬಂಕ್ ಕೆಲಸ ಮಾಡೋದು ಗೊತ್ತು, ಅಲ್ಲಿ ಎಷ್ಟು ಜನ ಕೈಲಿ ಅನ್ಸ್ಕೊತಾರೆ ಅಂತ ಗೊತ್ತು.
ಈ ಎಲ್ಲಾ ಪೆಟ್ರೋಲ್ ಬಂಕ್ಗಳಲ್ಲೂ ಏನ್ ಕೆಟ್ಟವ್ರಿಲ್ಲ, ಎಲ್ಲಾ ಬಂಕಲ್ಲೂ ಒಳ್ಳೆಯವ್ರು ಅಂತ ಇಲ್ಲ.
ಯಾರೋ ಒಬ್ರು ಮಾಡೋದಿಲ್ಲ, ಎಲ್ಲಾರ್ದು ಒಂದು ಇಷ್ಟೂರ.
ಹೌದು, ಹಂಗನ್ಬಿಟ್ಟು ಕಷ್ಟ ಇದೆ ಸರ್ ಎಲ್ಲರ ಲೈಫು, ಎಲ್ಲರ ಲೈಫ್ ಅವ್ರವ್ರ ಜೀವನ, ಅವ್ರವ್ರ ಹೊಟ್ಟೆಪಾಡು, ನಿಮ್ದು ಮನೆ ಮಠ ಎಲ್ಲ ನೋಡ್ಬೇಕಾಗತ್ತೆ. ನಿಮ್ದು ಪರ್ಸನಲ್
ಪೆಟ್ರೋಲ್ ಬಂಕ್ ಅಲ್ಲೆಲ್ಲ part time
Part time
Part time morning college
petrol bunk ಹುಡುಗರು
ಎಲ್ಲ ಕೆ- ಓದ್ಕೊಂಡು ಕೆಲಸ ಮಾಡ್ತಾರೆ.
ಏನೋ ನಮ್ಮ ಕೈಲಾದಷ್ಟು.
ಸರ್, ನಮ್ಮ ಕೈಲಾದಷ್ಟು ನೋಡಿದೀವಿ.
ನಾನು ಹೇಳ್ತಿಲ್ಲ ನಿಮ್ಗೆ ದುಡ್ಡು ಕೊಟ್ರೇನೆ ಒಳ್ಳೆಯವರು ಅಲ್ಲ, ಅಥವಾ ಏನೋ ತಂದು ಕೊಟ್ರೆ ಒಳ್ಳೆಯವರಲ್ಲ. ಈಗ ಒಂದು ಮಾತು ಹೇಳಿದ್ರಿ ಗೊತ್ತಾ ಅಣ್ಣ, ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಆದಾಗ ಫೋನ್ ಹಾಕೋಣ, ನಾವು ಇಷ್ಟೋ ಜನ ಹುಡುಗರು ಬರ್ತೀವಿ ಅಂತ. ಸಾಕು ನಮ್ಗೆ, ಅದೇ ನಮ್ಗೆ ತೃಪ್ತಿ ಕೊಡುತ್ತೆ ಅಲ್ವಾ? ಈಗ ಏನಾದ್ರು ತೊಂದರೆ ಆದಾಗ ಐ ನಮ್ಮೂರು ಇಲ್ಲಿ ಹೋಗಿ ಬಂದಿದ್ದೀವಿ, ನಮ್ಗೆ ಗೊತ್ತು ಅವ್ರ ಬಗ್ಗೆ ಅನ್ನೋದನ್ನ ನೀವು ಎತ್ತಿ ಹಿಡ್ದಾಗ ಸಾಕು ನಮ್ಗೆ. ಹ್ಮ್.
ಬೇಡ, ಈ ಕಡೆಯಿಂದ ಎಲ್ಲಿ ಕಟ್ಟೆ ಕಾಮಾಕ್ಷಿ ಎಲ್ಲಿ ಗಂಟ ಏನಾದ್ರು ಸಮಸ್ಯೆ ಇದ್ರು
ಫೋನ್ ಫೋನ್ ಹಾಕಿ ಅಣ್ಣ, ಎಲ್ಲ ಹುಡುಗರು ಬಂದೇ
ಸಮಸ್ಯೆ ಮಾಡ್ತಾರೆ.
ಸಮಸ್ಯೆ ಅಲ್ಲ, ಅಲ್ಲ, ನಿಮ್ಗೆ ಏನಾದ್ರು ಇಲ್ಲಿಗೆ ಏನಾದ್ರು ತ- ಸಾಗಿಸ್ಬೇಕು ಅಂತ ಏನಾದ್ರು
ಐಟಮ್ಸ್ ಏನಾದ್ರು ಬೇಕಂತ
ಯಾವ್ಯಾವ ಬಂಕಲ್ಲಿ ಕೆಲಸ ಮಾಡ್ತೀರಾ?
ಎಲ್ಲ
ಎಲ್ಲ ಒಂದೇ
ಒಂದೇ ಬಂಕಣ.
ಚಿರಂಜೀವಿ ಸರ್ವಿಸ್ ಅಂತ.
ಲಕ್ಷ್ಮೀ hospital.
ಇದು Lakshmi Hospital, Sunkadakatte.
Shri Lakshmi ಆಸ್ಪತ್ರೆ.
ಲಕ್ಷ್ಮಿ ಹಾಸ್ಪಿಟಲ್.
ಕೊಟ್ಟಿಗೆಪಾಳ್ಯ ಸಿಗ್ನಲ್ ಇಂದ ಹಿಂದೆ.
ಹಾ, ಹಾ.
ಅಪ್ಪಲ್ಲಿ ಲಕ್ಷ್ಮಿ ಹಾಸ್ಪಿಟಲ್.
ಇಂಡಿಯನ್
ಹೌದು, ಅದು ಪಕ್ಕದಲ್ಲಿದೆಯಲ್ಲ.
ಅದ್ರ ಪಕ್ಕ ಇಂಡಿಯನ್ ಆಯಿಲ್ ಅದು.
ಇಂಡಿಯನ್ ಆಯಿಲ್.
ಇಂಡಿಯನ್ ಆಯಿಲ್ ಅಲ್ಲಿ.
ಹಾ.
ಡೌನ್ ಅಲ್ಲಿ ಒಂದಿದೆ, ಅಪ್ಪಲ್ಲಿ ಒಂದಿದೆ.
ಇಲ್ಲ, ಅಪ್ಪಲ್ಲಿರೋದು, ಅಪ್ಪಲ್ಲಿ.
ಲೆಫ್ಟ್ ಸೈಡ್.
ಎಲ್ಲ ಒಂದೇ ಬಂಕಲ್ಲಿ ಕೆಲಸ ಮಾಡ್ತಾರೆ ಎಷ್ಟೊಂದ್ ಜನ?
ನಾವಿಬ್ರು ನೈಟ್ ಮಾಡ್ತಾ ಇದ್ದೀವಿ.
ಎಲ್ಲ ಒಂದೊಂದು ಶಿಫ್ಟ್
ಈಗ ಇವನು ಇವನು ಬೆಳಗ್ಗೆ ಫ್ಲಿಪ್ಕಾರ್ಟ್ಗೆ ಹೋಗಿ ನೈಟ್ ಬರ್ತಾನೆ, ನಾನು ಬೆಳಗ್ಗೆ ಕಂಪ್ನಿಗೆ ಹೋಗಿ ನೈಟು ಇಬ್ರು. ಇವನ್ ಇವರೆಲ್ಲ ಎಲ್ಲ ಮಿಕ್ಕಿದವರೆಲ್ಲ ಕಾಲೇಜ್ಗೆ ಹೋಗಿ.
ಒಳ್ಳೇದಾಗಲಿ ಸರ್, ಚೆನ್ನಾಗಿ ಓದಿ.
ಇವ್ರು ಮಾತ್ರ ಇವ್ರು ಟಿ ಟಿ ಐತೆ.
ನಾನು ಹೇಳೋದಿಷ್ಟೇ, ನಾನು ನಿಮ್ಮ ಏಜೋನೇ, ನಾನು ದೊಡ್ಡ ಏಜು ಅಥವಾ ಬುದ್ಧಿವಂತ ಅಥವಾ ಏನೋ ಸಾಧನೆ ಅದೆಲ್ಲ ಏನಿಲ್ಲ ತಲೆಯಲ್ಲಿ. ನಿಮ್ಮ ಏಜೋನ್ ಆಗಿರೋದ್ರಿಂದ ಒಂದು ಮಾತು ಹೇಳೋದೇನಂದ್ರೆ, ಇಷ್ಟೇ ಕಷ್ಟ ಇರಲಿ, ಅಪ್ಪ ಅಮ್ಮದಿರ್ಗೆ ಮಾತ್ರ ತೊಂದರೆ ಕೊಡಬೇಡಿ.
ಇಲ್ಲ ಇಲ್ಲ ಆ ಥರ ಎಲ್ಲ ಇಲ್ಲ.
ಯಾಕಂದ್ರೆ ಇಲ್ಲೆಲ್ಲ ಮುಂದೆ ಬರುವಂತ ಪೀಳಿಗೆನ ನಾವೇ ತಿದ್ದಬೇಕು ಸರ್. ನಾವು ತಿದ್ದಿಲ್ಲ ಅಂದ್ರೆ ಅವು ಈಗ ಆಶ್ರಮಗಳಿದಾವೆ, ನಂದು ಇದೆ ಆಶ್ರಮ, ಏನಂತ ಏನಾಗುತ್ತೆ ಬಿಡೋ ಆಶ್ರಮದವ್ರು ನೋಡ್ಕೊಂತಾರೆ ಆಚೆ ತಳ್ಳೋದ್ರೆ ಅನ್ನೋ ಭಾವನೆ ಬರಬಾರ್ದು. ನಮ್ಮ ತಂದೆ ತಾಯಿದಿರ ನಾವು ಪ್ರೀತಿನ ನೋಡ್ಕೊಬಿಟ್ರೆ ಎಲ್ಲರೂ ಚೆನ್ನಾಗಿರ್ತಾರಲ್ವ. ಸೊ ಅದು ನಾನು ಹೇಳೋದು.
ಅವ್ರು ಅವಾಗ್ಲಿಂದ ಆ ಲೆವೆಲ್ ಬೆಳ್ಸಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ.
ಹ್ಮ್ ಹೌದು ಹೌದು, ಎಲ್ಲರ ಮನೇಲೂ ಕಷ್ಟ ಇದೆ ಸರ್.
ಈಗ ನಾವು ಮುಂದಕ್ಕೆ ನೋಡ್ಕೊಳ್ಳಿ ಅಂದ್ರೆ ನಮ್ಗೆ ಇಷ್ಟ ಇದಾಗುತ್ತೆ.
ನನ್ನ ಮನೇಲಿದೆ, ನಿಮ್ಮ ಮನೇಲಿ ಅದು. ಅವ್ರನ್ನ ಆಚೆಗೆ ಕಳಿಸ್ಬಿಟ್ರೇನೆ ಅದಕ್ಕೆ ಪರಿಹಾರ ಅಲ್ಲ. ಸೊ ಏನಾದ್ರೂ ಒಂದು ದಾರಿ ಹುಡುಕಿ ಅವ್ರನ್ನ ಇರೋ ಗಂಟ ನಮ್ಮ ಜೊತೆಲಿ ಇಟ್ಕೊಂಡು, ಈಗ ಸತ್ತ ಮೇಲೆ ಅವ್ರಿಗೆ ತಗೊಂಡೋಗಿ ಅವ್ರ ಎದೆ ಮೇಲೆ ತಿಂದಿದೆ ಇರೋದು, ತಿಂದಿರೋದು, ಯಾವ್ದು ಬೇಕಾಗಿದ್ದು ಬೇಕಿಲ್ದಿದ್ದು ಎಲ್ಲ ತಗೊಂಡೋಗಿ ಎದೆ ಮೇಲೆ ಇಟ್ಟರೆ ಏನೋ ಪ್ರಯೋಜನ ಇಲ್ಲ.
ಇದ್ದಾಗ ಏನು ಮಾಡಲ್ಲ, ಹೋದಾಗೆಲ್ಲ ಬ್ಯಾಡ್ದಂಗಿದೆಲ್ಲ ಮಾಡ್ತಾರೆ.
ಹೋದಾಗೆ ಜ್ಞಾಪಕಕ್ಕೆ ಬರೋದಣ್ಣ.
ಸೊ ಅದಕ್ಕೆ ಹೇಳ್ತಾ ಇರೋದು.
ಈಗ ನಮ್ ನಮ್ಗೆ ಈಗ ರೀಸೆಂಟಾಗಿ ನಮ್ಮ ಅಪ್ಪ ತೀರೋದ್ರು, ಅವ್ರು ಹೋದ್ಮೇಲೆ ನಮಗೆಲ್ಲ ಗೊತ್ತಾಗೋದು.
ಹ್ಮ್ ಹಾ ನೋಡಿ, ಅವ್ರಿದ್ದಾಗ ನಾವು ಯಾವಾಗ್ಲೂ ಅವ್ರ ಬಗ್ಗೆ ಯೋಚನೆ ಮಾಡಿರಲ್ಲ.
ಏಯ್ ಅಪ್ಪ ಕಟ್ತವ್ರಲ್ಲ, ಅವಾಗ ಕೆಲಸ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ.
ಇದ್ದಾಗೆ ಅಪ್ಪ ಅಲ್ವಾ,
ಏ ಕಾಲೇಜ್ ಓದ್ತಿದ್ದೋ, ನಮ್ಮ ಲೈಫು ನಾವು ಇದು ಮಾಡ್ತಿದ್ದೋ. ಹೋದ್ಮೇಲೆ ಅವ್ರ ಜವಾಬ್ದಾರಿ ಅವ್ರದ್ದು ಇದೆಲ್ಲ ಬಂದು ಓ ಹಿಂಗೆ ಏನು ಸ್ಟ್ರೆಸ್ಸು.
ಹ್ಮ್ ಹೌದು, ಈಗ ಅವ್ರಿದ್ದಾಗ್ಲೇ ನೀವು ಅವ್ರಿಗೊಂಚೂರು ಬೆನ್ನಾಕ್ಬಿಟ್ರೆ, ನೀವೇನ್ ಪೂರ್ತಿ ನೀವು ದುಡ್ದಿದ್ದೆಲ್ಲ ಕೊಡಿ ಅಂತಲ್ಲ, ನೀವು ಕೊಟ್ಟಿಲ್ಲ ಅಂದ್ರೂ ನೀವು ಕೊಟ್ಟರು ಅವ್ರಿಗೆ ನೋಡಿ, ಯಾವುದೇ ಮನೆಗಳಲ್ಲಿ ತಂದೆ ತಾಯಿ ಮಾತ್ರನೇ ಸರ್ ನೀವು ದುಡ್ದಿದ್ನ ಕೊಡಿ ಅಂತ ಯಾರು ಕೇಳಲ್ಲ. ಅರ್ಥ ಆಯ್ತಾ? ನೀವು ಪ್ರೀತಿಯಿಂದ ಕೊಟ್ಬಿಟ್ರೆ ಅವ್ರಿಗೊಂದ್ ಸಾವಿರ ರೂಪಾಯಿ ಖುಷಿ ಆಗ್ಬಿಡ್ತಾರೆ, ಏಯ್ ನನ್ನ ಮಗ ಸಾವಿರ ರೂಪಾಯಿ ಕೊಟ್ಬಿಡ ಇವತ್ತು ಅಂತ. ನೀವು ಬರೀ ಒಂದ್ ಸಾವಿರ ಕೊಟ್ಟು ನೋಡಿ.
ಸಾವಿರ ಕೊಡೋದು ಬಿಡು, ಒಂದು ಸೀರೆ ತಗೊಂಡು ಹೋಗ್ಬಿಟ್ರೆ ಸಾಕು, ಅವ್ರ ಮುಖದಲ್ಲಿ ಖುಷಿನೇ ನಾವು ನೋಡೋಕೆ ಒಂಥರ.
ಸೀರೆ ಒಂದ್ ಜೊತೆ ಬಟ್ಟೆ ಕೊಡ್ಸ್ಬಿಟ್ರೆ ಫುಲ್ ಖುಷಿ.
ಆ, ಅದು ತಂದೆ ತಾಯಿ ಕೇಳೋದು ನಿಮ್ಮ ಹತ್ರ ಇರೋ ದುಡ್ಡಾಗ್ಲಿ, ನೀವು ದುಡಿತಿರೋ ದುಡ್ಡಾಗ್ಲಿ ಅಲ್ಲ, ಒಂದು ಪ್ರೀತಿ. ಒಂದ್ ದಿವಸ ಎಲ್ಲ ಕರ್ಕೊಂಡು ಹೋಗೋದು, ಅವ್ರಿಗೇನೋ ಇಷ್ಟವಾಗಿರೋ ತಗೊಂಡೋಗಿ ಕೊಡೋದು, ಸಣ್ಣ ಸಣ್ಣ ವಿಷಯದಲ್ಲೇ ತುಂಬಾ ಪ್ರೀತಿ ಸಂಪಾದನೆ ಮಾಡ್ಬೋದು ಸರ್. ನಾನು ಅದನ್ನೇ ಇಷ್ಟಪಡೋದು. ನನಗೆ ಇಲ್ಲಿರೋರೆಲ್ಲ ಏನೇನಾದ್ರೂ, ಈಗ ನಾನು ಇರೋರ್ಗೆ ಏನೋ ದೊಡ್ಡದಾಗಿ ಏನೂ ಕೊಡ್ಸಲ್ಲ ಸರ್. ಅವ್ರಿಗೇನೋ ವಿಷಯ ಸಣ್ಣದು ಇಷ್ಟ ಇರುತ್ತೆ, ಅದು ನಂಗೆ ಗೊತ್ತಿರುತ್ತೆ. ಸೊ ಅದನ್ನ ನಾನು ಫೀಲ್ ಮಾಡ್ತೀನಿ, ಅವಾಗ ಅವ್ರಿಗೆ ಅದು ತುಂಬಾ ಇಷ್ಟ ಆಗುತ್ತೆ. ಅದು ಮಾಡಿ.
ಅವ್ರಿಗೆ ಅದೇ ದೊಡ್ಡ ಅನ್ನಂಗೆ ಕಾಣುತ್ತೆ.
ಹೌದು.
ಆ ಸಣ್ಣದು ಖುಷಿನೇ ಒಂಥರ, ದೊಡ್ಡ ಸಿಕ್ಬಿಟ್ರೆ.
ಹ್ಮ್ ಎಲ್ರಿಗೂ ಒಳ್ಳೇದಾಗ್ಲಿ. ಹಾ, thank you.
ಏ ರಾಮ.
ಕುಡಿ ಕುಡಿಯಲ್ವಾ?